ಕೃಷ್ಣನ ನೆನೆದರೆ ಕಷ್ಟ ಒಂದಿಷ್ಟಿಲ್ಲ, ಕೃಷ್ಣಾಯನ ಬಾರದೆ. ನರ ಜನ್ಮ ಬಂದಾಗ ನಾಲಿಗೆ ಇದ್ದಾಗ ಕೃಷ್ಣಾಯನ ಬಾರದೆ.
ವಸುದೇವಸುತಂ ದೇವಂ ಕಂಸಚಾಣೂರಮರ್ದನಂ ದೇವಕೀ ಪರಮಾನಂದಂ ಕೃಷ್ಣಂ ವಂದೇ ಜಗದ್ಗುರುಂ. ವಚನ ಭಾಗವತದ ಮುಂದುವರಿದ ಭಾಗ. ಸಂಸಾರೋಯಮತೀವ ವಿಚಿತ್ರ. ಅಮ್ಮ, ಸಂಸಾರದ ಗತಿ ಬಹು ವಿಚಿತ್ರವಾದುದು. ಬಿರುಗಾಳಿಯು ಮೇಘಗಳನ್ನು ಮೇಲಿಂದ ಮೇಲೆ ಚದುರಿಸಿದಂತೆ ಮಹಾಶಕ್ತನಾದ ಕಾಲಪುರುಷನು ಈ ಜಗತ್ತಿನ ಜೀವಿಗಳ ಮೇಲೆ ಮತ್ತೆ ಮತ್ತೆ ತನ್ನ ಪ್ರಭಾವವನ್ನು ಬೀರುತ್ತಿದ್ದರೂ ಅವರು ಅದನ್ನು ಸ್ವಲ್ಪವೂ ಅರ್ಥ ಮಾಡಿಕೊಳ್ಳಲಾರರಲ್ಲ. ತನ್ನ ಸುಖಕ್ಕಾಗಿ ಬಹು ಕಷ್ಟಪಟ್ಟು ಸಂಪಾದಿಸಿಕೊಂಡಿರುವನೆಂದು ಜೀವನು ಭಾವಿಸುವುದೆಲ್ಲವೂ ಕಾಲವಶದಿಂದಲೇ ಬಂದುದು. ಅದು ಕ್ಷಣಮಾತ್ರದಲ್ಲಿ ನಾಶವಾಗುವುದು ಕಾಲರೂಪಿಯಾದ ಭಗವಂತನಿಂದಲೇ. ಅಜ್ಞಾನಿಯಾದ ಮಾನವ ಇದನ್ನು ಅರ್ಥ ಮಾಡಿಕೊಳ್ಳಲಾರದೆ ಅತ್ಯಂತ ದುಃಖಕ್ಕೆ ಗುರಿಯಾಗುತ್ತಾನೆ. ತನ್ನ ದೇಹ, ಮಡದಿ, ಮಕ್ಕಳು, ಹಣಕಾಸು, ಆಸ್ತಿಪಾಸ್ತಿಗಳು ಸ್ಥಿರವೆಂದು ನಂಬಿರುವುದರಿಂದ ಅವು ಕೈಬಿಟ್ಟು ಹೋದಾಗ ಸಂಕಟಪಡುತ್ತಾನೆ. ದೈವಾಧೀನನಾಗಿ ಬಂದುದು ದೈವಾಧೀನವಾಗಿಯೇ ಹೋಗುತ್ತದೆಂಬುದು ಅರ್ಥವಾಗುವುದೇ ಅವನ ದುಃಖಕ್ಕೆ ಕಾರಣ. ಇನ್ನು ವಿಚಿತ್ರವಾದುದು ಎಂದರೆ ಜೀವನು ದೇವ ಮಾನವ ತಿರ್ಯಾದಿ ಯಾವ ಜನ್ಮವನ್ನೇ ಎತ್ತಲಿ ದುಃಖವಲ್ಲದೆ ಸುಖವನ್ನು ಅನುಭವಿಸುವುದಿಲ್ಲ. ಆದರೂ ಅವನಿಗೆ ವೈರಾಗ್ಯ ಹುಟ್ಟುವುದಿಲ್ಲ. ಕೊನೆಗೆ ನರಕದಲ್ಲಿ ಬಿದ್ದಿರುವಾಗಲೂ ಅಲ್ಲಿನ ಆಹಾರಾದಿಗಳಲ್ಲೇ ಸುಖಭ್ರಾಂತಿಯನ್ನು ಹೊಂದಿ ದೇಹ ರಕ್ಷಣೆಗಾಗಿ ಪ್ರಯತ್ನಿಸುವನೇ ಹೊರತು ಅದರಲ್ಲಿ ಜುಗುಪ್ಸೆಯನ್ನು ಪಡೆಯುವುದಿಲ್ಲ. ನನ್ನ ಹೆಂಡತಿ, ನನ್ನ ಮಕ್ಕಳು, ನನ್ನ ಮನೆ, ನನ್ನ ಭೂಮಿ, ನನ್ನ ಪಶುಗಳು, ನನ್ನ ಬಂಧುಗಳು ಎಂಬ ಭ್ರಾಂತಿಯಿಂದ ತನಗೆ ತಾನೇ ನನಗೆ ಸಮಾನರಾದ ಸುಖಪುರುಷನೇ ಇಲ್ಲ ಎಂದು ನೆಲೆಯುತ್ತಾನೆ. ತನ್ನ ದೇಹ ಮತ್ತು ಪರಿವಾರದ ರಕ್ಷಣೆಗಾಗಿ ಸದಾ ಹಂಬಲಿಸುತ್ತಿರುವ ಮಾನವ ಯುಕ್ತಾಯುಕ್ತ ವಿವೇಕವನ್ನು ಕಳೆದುಕೊಂಡು ಪಾಪ ಕಾರ್ಯಗಳನ್ನು ಸಹ ಮಾಡುವನು.
ತಾಯಿ, ಸಂಸಾರಕ್ಕೆ ಸಿಕ್ಕಿಬಿದ್ದ ಜೀವನು ಜನನಪೂರ್ವದಿಂದ ಹಿಡಿದು ಮರಣಾಂತರದವರೆಗೂ ಅನುಭವಿಸುವ ಕ್ಲೇಶಗಳು ವರ್ಣನಾತೀತ. ಆ ಜೀವನು ತನ್ನ ಕರ್ಮಶೇಷಕ್ಕೆ ತಕ್ಕಂತೆ ಈ ಭೂಮಿಯ ಮೇಲೆ ಜನ್ಮವನ್ನು ತಾಳಬೇಕಾಗುತ್ತದೆ. ಹಿಂದಿನ ತನ್ನ ಕರ್ಮಕ್ಕೆ ತಕ್ಕಂತೆ ಪುಣ್ಯಲೋಕವನ್ನು ಪಾಪಲೋಕವನ್ನು ಸೇರಿ ಕರ್ಮಫಲ ಮುಗಿಯುತ್ತಲೇ ಶರೀರ ಸಂಬಂಧವನ್ನು ಉಂಟು ಮಾಡತಕ್ಕ ಕರ್ಮಶೇಷವನ್ನು ಕಳೆದುಕೊಳ್ಳುವುದಕ್ಕಾಗಿಯೇ ಮತ್ತೆ ಮತ್ತೆ ಹುಟ್ಟಲೇಬೇಕು. ಮುಕ್ತಿಯಾಗಬೇಕಾದರೆ ಮಾನವ ಜನ್ಮಧಾರಣೆ ಬೇಕೇ ಬೇಕು. ಆದ್ದರಿಂದ ಜೀವನು ಭೂಮಿಗಿಳಿದು ಬಂದ ಮೇಲೆ ಮೊದಲು ಪುರುಷನ ವೀರ್ಯವನ್ನು ಸೇರಿ ಆ ಮೂಲಕ ಸ್ತ್ರೀಯ ಗರ್ಭಕೋಶವನ್ನು ಪ್ರವೇಶಿಸುತ್ತಾನೆ. ಅಲ್ಲಿ ಆ ಜೀವ ಒಂದು ರಾತ್ರಿಯೆಲ್ಲ ದ್ರವರೂಪವಾಗಿರುತ್ತದೆ. ಐದು ದಿನಗಳ ವೇಳೆಗೆ ಅದು ಪಕ್ವವಾಗಿ ನೀರುಗುಳ್ಳೆಯಂತೆ ಗುಂಡಾಗುತ್ತದೆ. ಹತ್ತು ದಿನಗಳಲ್ಲಿ ಅದು ಬೋರೆ ಹಣ್ಣಿನ ಆಕಾರವನ್ನು ಪಡೆದು ಗಟ್ಟಿಯಾಗುತ್ತದೆ. ಇದಾದ ಕೆಲವು ದಿನಗಳಲ್ಲಿ ಅದು ಮಾಂಸದ ಮುದ್ದೆಯೋ ಅಥವಾ ಮೊಟ್ಟೆಯೋ ಆಗುತ್ತದೆ. ಆಮೇಲೆ ಒಂದು ತಿಂಗಳಿಗೆ ಆ ಮಾಂಸಪಿಂಡದಲ್ಲಿ ತಲೆ, ಎರಡು ತಿಂಗಳಿಗೆ ಕೈಕಾಲು, ಮೂರು ತಿಂಗಳಿಗೆ ಉಗುರು, ಕೂದಲು ಬೆಳೆದು ಚರ್ಮಗಳು ಮತ್ತು ಸ್ತ್ರೀ ಪುರುಷ ಚಿಹ್ನೆಗಳು ಮೂಡುತ್ತವೆ. ನಾಲ್ಕನೇ ತಿಂಗಳಲ್ಲಿ ರಕ್ತ, ಮಾಂಸ ಇತ್ಯಾದಿ ಸಪ್ತಧಾತುಗಳು ಅದರಲ್ಲಿ ಹುಟ್ಟುತ್ತವೆ. ಐದನೇ ತಿಂಗಳಲ್ಲಿ ಹಸಿವು, ಬಾಯಾರಿಕೆಗಳು ಕಾಣಿಸಿಕೊಳ್ಳುತ್ತವೆ. ಆ ಪಿಂಡಕ್ಕೆ ಆರನೇ ತಿಂಗಳಲ್ಲಿ ಅದರಲ್ಲಿ ಚಲನಶಕ್ತಿ ಮೂಡುತ್ತದೆ. ಆಗ ಅದಕ್ಕಾಗುವ ಸಂಕಟ ಅಷ್ಟಿಷ್ಟಲ್ಲ. ತಾಯಿಯ ಗರ್ಭಕೋಶದಲ್ಲಿ ಬಿಗಿದುಕೊಂಡು ಬಿದ್ದಿರುವ ಆ ಶಿಶುರೂಪಿಯನ್ನು ಅಲ್ಲಿನ ಕ್ರಿಮಿಗಳು ಕಚ್ಚುವವು. ಆ ನೋವನ್ನು ತಾಳಲಾರದೆ ಆ ಮೃದು ಶರೀರ ಮತ್ತೆ ಮತ್ತೆ ಮೂರ್ಛೆಗೊಂಡು ಮೇಲೇಳುವುದು. ತಾಯಿ ತಿಂದ ಉಪ್ಪು, ಹುಳಿ, ಖಾರಗಳು ಆ ಮೃದುದೇಹಕ್ಕೆ ತಾಕಿ ನೋವಾಗುವುದು. ಒಂದು ಕಡೆ ಗರ್ಭಕೋಶದ ಬಿಗಿ, ಮತ್ತೊಂದು ಕಡೆ ತಾಯಿಯ ಕರುಳುಗಳ ಬಂಧನ. ಈ ಪಂಜರದ ಮಧ್ಯದಲ್ಲಿ ಇಕ್ಕಟ್ಟಿಗೆ ಸಿಕ್ಕಿ ಕೊರಳು ಬೆನ್ನುಗಳನ್ನು ಬಾಗಿಸಿ ತಲೆಯನ್ನು ಹೊಟ್ಟೆಯಲ್ಲಿ ಹುದುಗಿಸಿಕೊಂಡು ಮಾಂಸದ ಮುದ್ದೆಯಂತೆ ಬಿದ್ದಿರಬೇಕು. ಏಳನೇ ತಿಂಗಳಲ್ಲಿ ಈ ಜೀವಿಗೆ ಸುಖ ದುಃಖಗಳ ಜ್ಞಾನ ಉಂಟಾಗುತ್ತದೆ. ಆ ವೇಳೆಗೆ ಪ್ರಸೂತಿ ವಾಯು ಹೊಟ್ಟೆಯಲ್ಲಿರುವ ಇತರ ಕ್ರಿಮಿಗಳ ಜೊತೆಯಲ್ಲಿ ಈ ಕೋಮಲ ದೇಹವನ್ನು ಸದಾ ಅತ್ತಿಂದಿತ್ತ ಕದಲಿಸುತ್ತಿರುತ್ತದೆ. ಆಗ ಆ ಜೀವಿಗೆ ತಾನು ಜನ್ಮಾಂತರಗಳಲ್ಲಿ ಮಾಡಿದ ಪಾಪಗಳೆಲ್ಲ ಜ್ಞಾಪಕಕ್ಕೆ ಬರುತ್ತವೆ. ಅವುಗಳ ಫಲವಾಗಿ ತಾನು ಈ ಜನ್ಮದಲ್ಲಿ ಎಂಥ ದುಃಖಗಳನ್ನು ಅನುಭವಿಸಬೇಕೋ ಎಂದು ಆ ಜೀವಿ ಭಯದಿಂದ ನಡುಗುತ್ತಾ ತನ್ನನ್ನು ಉದ್ಧರಿಸುವಂತೆ ಭಗವಂತನನ್ನು ಶರಣು ಹೋಗುತ್ತದೆ. ಹತ್ತು ತಿಂಗಳ ಗರ್ಭವಾಸ ನರಕ ದುಃಖ ಮುಗಿದ ಮೇಲೆ ಪ್ರಸೂತಿ ವಾಯುವಿನ ಹೊಡೆತಕ್ಕೆ ಸಿಕ್ಕ ಜೀವಿಯು ತಲೆ ಕೆಳಗಾಗಿ ಬಹು ಕಷ್ಟದಿಂದ ತಾಯಿಯ ಗರ್ಭವನ್ನು ಬಿಟ್ಟು ಹೊರಬರುತ್ತದೆ. ಒಮ್ಮೆ ಭೂಸ್ಪರ್ಶವಾಗುತ್ತಲೇ ಅದರ ಜ್ಞಾನವೆಲ್ಲ ಹಾರಿ ಹೋಗುತ್ತದೆ. ಅದು ನೆಲಕ್ಕೆ ಬಿದ್ದು ಹುಳುವಿನಂತೆ ಒದ್ದಾಡುತ್ತಾ ಗಟ್ಟಿಯಾಗಿ ರೋದಿಸುತ್ತದೆ. ಇಲ್ಲಿಂದ ಮುಂದೆ ಶೈಶವದಲ್ಲೆಲ್ಲ ರೋದನವೇ ಅದರ ಲಕ್ಷಣ. ಹೊಟ್ಟೆ ಹಸಿದರೆ ರೋದನ, ಹೊಟ್ಟೆ ನೋವಾದರೆ ರೋದನ, ಸೊಳ್ಳೆ ತಿಗಣೆಗಳು ಕಚ್ಚಿದರೆ ರೋದನ, ತನ್ನ ದುಃಖವನ್ನು ಹೇಳಿಕೊಳ್ಳಲಾರದ ರೋದನ. ಈ ರೋದನವನ್ನು ಅರ್ಥ ಮಾಡಿಕೊಳ್ಳಲಾರದ ತಾಯಿ ಹೊಟ್ಟೆ ನೋವಾದಾಗ ಹಾಲು ಕುಡಿಸಬಹುದು, ಹಸಿವಾದಾಗ ಹೊಟ್ಟೆ ನೋವೆಂದು ಬೇವಿನ ರಸ ಕುಡಿಸಬಹುದು. ಬೇಡವೆನ್ನಲು ಬಾಯಿಲ್ಲದೆ ಅದು ಅನುಭವಿಸಬೇಕು. ಈ ಶೈಶವವನ್ನು ಮುಗಿಸಿದ ಜೀವಿ ಬಾಲ್ಯವನ್ನು ಕ್ರೀಡೆಯಲ್ಲಿ ಕಳೆಯುತ್ತಾನೆ. ಈ ಕಾಲದಲ್ಲಿ ಅವನಿಗೆ ಅಲಭ್ಯ ವಸ್ತುಗಳಲ್ಲಿ ಆಸೆ ಹೆಚ್ಚು. ಅವು ದೊರೆಯದಿದ್ದರೆ ಕೋಪ, ನಿಷ್ಫಲವಾದಾಗ ಅಳು. ಇದು ಇನ್ನು ಯೌವನಾವಸ್ಥೆಯ ಚಿಹ್ನೆಗಳು ವಿಚಾರಿಸೋಣ. ಆಗ ಮನುಷ್ಯ ಸಾಮಾನ್ಯವಾಗಿ ಸಂಸಾರಿಯಾಗುತ್ತಾನೆ. ಸೂಜಿಗಲ್ಲು ಕಬ್ಬಿಣವನ್ನು ಎಳೆಯುವಂತೆ ಹೆಣ್ಣಿನ ರೂಪ ಪುರುಷನ ಮನಸ್ಸನ್ನು ಸೆಳೆಯುತ್ತದೆ. ಮಹಾಜ್ಞಾನಿಗಳು ಕೂಡ ಈ ಮೋಹಪಾಶಕ್ಕೆ ಒಳಗಾಗುತ್ತಾರೆ. ಅವಿರಲಿ, ಸೃಷ್ಟಿಕರ್ತನಾದ ಬ್ರಹ್ಮನು ಕೂಡ ತನ್ನ ಮಗಳಾದ ಸರಸ್ವತಿಯನ್ನೇ ಮೋಹಿಸಿ ಅವಳನ್ನು ಬೆನ್ನಟ್ಟಿಕೊಂಡು ಹೋದನಂತೆ. ಇನ್ನು ಸಾಮಾನ್ಯರ ವಿಚಾರ ಹೇಳುವುದೇನು? ಹೆಣ್ಣು ಒಮ್ಮೆ ಹುಬ್ಬು ಹಾರಿಸಿದಳೆಂದರೆ ಶೂರರಲ್ಲಿ ಶೂರನು ಅವಳ ದಾಸನಾಗುತ್ತಾನೆ. ಜಾರೆಯಾದ ಹೆಣ್ಣುಗಳ ಮಾಯಾವಿಲಾಸಕ್ಕೂ ಸಂಚಿನ ಇಂಚರಕ್ಕೂ ಕೋಳು ಹೋಗದ ಧೀರರು ಬಹು ಅಪೂರ್ವ. ಹುಲ್ಲು ಮೆಚ್ಚಿದ ಹಾಳು ಬಾವಿಯಂತೆ ಅವರು ಮೃತ್ಯು ಸ್ವರೂಪರು. ಅಮ್ಮ, ಹೆಣ್ಣಿನ ಕಾರಣದಿಂದ ಆಗುವಷ್ಟು ಅನರ್ಥಗಳು ಜಗತ್ತಿನಲ್ಲಿ ಮತ್ತಾವುದರಿಂದಲೂ ಆಗುವುದಿಲ್ಲ. ಅವಳ ಸಂತೋಷಕ್ಕಾಗಿ ಕಾಮುಕನು ಮಾಡದಿರುವ ಪಾಪಕಾರ್ಯವೇ ಇಲ್ಲ. ಸಂಸಾರಿಯಾದವನು ಹೆಣ್ಣಿನ ಮಾತಿಗೆ ಮರುಳಾಗುವನು, ಮಗುವಿನ ಮುದ್ದು ಮಾತಿಗೆ ಹಿಗ್ಗುವನು. ಅವರಿಗಾಗಿ ಅವನು ಹಗಲಿರುಳು ದುಡಿದು ದಣಿಯುವನು. ಅವರ ರಕ್ಷಣೆಗಾಗಿ ಅನೇಕರನ್ನು ಹಿಂಸಿಸಿ ಹಣ ಗಳಿಸುವನು. ಹೆಂಡಿರು ಮಕ್ಕಳು ತಿಂದು ತೇಗಿದ ಮೇಲೆ ಉಳಿದುದನ್ನು ತಾನು ತಿನ್ನುವನು. ಇಷ್ಟು ಕಷ್ಟಪಟ್ಟು ಅವನು ಗಳಿಸುವುದೇನು? ನರಕ. ಅಮ್ಮ, ಎಷ್ಟೋ ಕಷ್ಟಪಟ್ಟು ದುಡಿದು ಸಂಸಾರವನ್ನು ನಡೆಸುವ ಈ ಮನುಷ್ಯ ಮುಪ್ಪು ಬರುತ್ತಲೇ ಕೆಲಸಕ್ಕೆ ಬಾರದವನಾಗುತ್ತಾನೆ. ಸವಿ ನುಡಿಗಳಿಂದ ರಮಿಸಿ ಅವನನ್ನು ಕಿತ್ತು ತಿನ್ನುತ್ತಿದ್ದ ಹೆಂಡತಿ ಮಕ್ಕಳು ಈಗ ಅವನನ್ನು ಕಡೆಯ ಗೂಟಕ್ಕೆ ಕಟ್ಟುತ್ತಾರೆ. ಅವನೊಂದು ಮುದಿ ಎತ್ತಿಗೂ ಕಡೆಯಾಗುತ್ತಾನೆ. ಮುಪ್ಪಿನಿಂದ ಶಕ್ತಿ ಕುಂದುತ್ತದೆ, ಚರ್ಮ ಸುಕ್ಕುಗಟ್ಟುತ್ತದೆ, ಜೀರ್ಣಶಕ್ತಿ ಉಡುಗಿ ರೋಗ ಕಾಲಿಡುತ್ತದೆ. ಅಂಥವನು ಬಿದ್ದಲ್ಲಿಂದ ಕದಲಲಾರದೆ ನರಳುತ್ತಾ ತನ್ನ ಹೆಂಡತಿ ಮಕ್ಕಳು ಹಂಗಿಸಿ ಹಾಕುವ ಕೂಳಿಗೆ ನಾಯಿಯಂತೆ ಕಾದಿರಬೇಕಾಗುತ್ತದೆ. ಕೊನೆ ಕೊನೆಗೆ ಶ್ಲೇಷ್ಮ ಹುಟ್ಟಿ ಗಂಟಲು ಕಟ್ಟಿ ಮೇಲುಸಿರು ಬಿಡುತ್ತಿರುವಾಗಲೂ ಈ ಪಾಪಿ ಜೀವನಿಗೆ ವೈರಾಗ್ಯ ಹುಟ್ಟುವುದಿಲ್ಲ.
ದೇಹವನ್ನು ಬಿಟ್ಟು ಹೋಗಲಾರದೆ ಅವನು ಮರಣ ಸಂಕಟವನ್ನು ಅನುಭವಿಸುವನು. ಆದರೇನು, ಅವನು ಸಾವನ್ನು ತಪ್ಪಿಸಿಕೊಳ್ಳಬಲ್ಲನೇ? ಯಮದೂತರು ಬಂಧಿಸಿ ಅವನನ್ನು ಎಳೆದೊಯ್ಯುವರು. ಅವನು ನರಕಕ್ಕೆ ಬಿದ್ದು ಪರಿಪರಿಯಾದ ದುಃಖವನ್ನು ಅನುಭವಿಸುವನು. ಪಾಪದಿಂದ ಅವನು ಸಂಪಾದಿಸಿದ ಐಶ್ವರ್ಯವು, ಐಶ್ವರ್ಯದಿಂದ ಪೋಷಿತವಾದ ಅವನ ದೇಹವು ಇಲ್ಲಿಯೇ ಉಳಿಯುವವು. ಅವನು ತನ್ನೊಡನೆ ಕೊಂಡೊಯ್ಯುವುದು ಕೇವಲ ಪಾಪದ ಬುತ್ತಿಯೊಂದನ್ನು ಮಾತ್ರ. ತಾಯಿ, ಜೀವನು ನಿತ್ಯನಾದುದರಿಂದ ಅವನಿಗೆ ಜರಾಮರಣಗಳೆಂತು ಎಂಬ ಪ್ರಶ್ನೆ ಉದಿಸುವುದು ಸಹಜ. ಅದಕ್ಕೆ ಉತ್ತರ ಇಷ್ಟೇ. ಜೀವನಿಗೆ ನಾವು ಕಾಣುವ ಸ್ಥೂಲ ದೇಹವಲ್ಲದೆ ಸೂಕ್ಷ್ಮ ದೇಹವೊಂದು ಇದೆ. ಸ್ಥೂಲ ಶರೀರದಲ್ಲಿ ಎದ್ದು ಕಾಣುತ್ತಿದ್ದ ಪಂಚಭೂತಗಳೇ ಸೂಕ್ಷ್ಮ ಶರೀರದಲ್ಲಿ ಕಣ್ಣಿಗೆ ಕಾಣದಷ್ಟು ಸೂಕ್ಷ್ಮವಾಗಿರುತ್ತವೆ. ಜೀವನು ಸ್ಥೂಲ ಶರೀರವನ್ನು ಬಿಟ್ಟು ಸೂಕ್ಷ್ಮ ಶರೀರವನ್ನು ಸೇರುವುದೇ ಮರಣ. ಆ ಸೂಕ್ಷ್ಮ ಶರೀರ ಸ್ಥೂಲ ದೆಸೆಯನ್ನು ಹೊಂದಿ ನಾನೆಂಬ ಅಭಿಮಾನಕ್ಕೆ ಒಳಗಾಗುವುದೇ ಜನನ. ಆದ್ದರಿಂದ ಜನನ ಮರಣ ಎಂಬುದು ಜೀವನು ಮಾಡಿಕೊಳ್ಳುವ ಸ್ಥೂಲ ಸೂಕ್ಷ್ಮ ದೇಹಗಳ ಬದಲಾವಣೆ ಮಾತ್ರ. ಆದ್ದರಿಂದ ಇದೊಂದು ವಿಚಿತ್ರವಾದ ರೂಪಾಂತರ ಮಾತ್ರ. ಅಮ್ಮ, ವಸ್ತುಸ್ಥಿತಿ ಹೀಗಿರುವುದರಿಂದ ನಾವು ಜನನ ಮರಣದ ಹೆಸರನ್ನು ಕೇಳಿ ನಡುಗಬೇಕಾದುದಿಲ್ಲ. ಹೆಂಡಿರು ಮಕ್ಕಳ ಮರಣವನ್ನು ಕಂಡು ಕಣ್ಣೀರು ಕರೆಯುವುದು ಕೇವಲ ಅಜ್ಞಾನ. ಸುಖ ದುಃಖಗಳನ್ನು ಸಮಾನಾಗಿ ಸ್ವೀಕರಿಸುವ ಧೀರನಾಗಬೇಕು. ಜೀವನ ಸ್ವರೂಪವನ್ನು ತಿಳಿದು ಮಮಕಾರವನ್ನು ತೊರೆಯಬೇಕು. ಆತ್ಮಸ್ವರೂಪವನ್ನು ಅರಿತು ವೈರಾಗ್ಯವನ್ನು ವಹಿಸಿ ಮಾಯಾಮಯವಾದ ಈ ಪ್ರಪಂಚ ಸೆಳೆತಕ್ಕೆ ಸಿಕ್ಕದೆ ಭಗವಂತನ ಪಾದಾರವಿಂದಗಳಲ್ಲಿ ಭಕ್ತಿಯನ್ನು ಇಡಬೇಕು. ಇದೇ ಪರಮ ಪುರುಷಾರ್ಥದ ಹಾದಿ. ಓಂ ಶಾಂತಿ ಶಾಂತಿ ಶಾಂತಿ. ಹರಿ ಓಂ ತತ್ಸತ್. ಶ್ರೀರಾಮಕೃಷ್ಣಾರ್ಪಣಮಸ್ತು.